ಹೇಳ ನನಗೆ ರಾ ನಾನು ಥಿಯೇಟ್ರ್ ಮೂವತ್ತೈದು ವರ್ಷದಿಂದ ಕೆಲಸ ಮಾಡ್ತೀನಿ.
ಹೇಳಿ ಸರ್, ಎಷ್ಟು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಭೂಮಿಕಾ ಥಿಯೇಟ್ರಲ್ಲಿ? ಹಾಂ
ಅತಿ ಹೆಚ್ಚಾಗಿ ರಾಜ್ಕುಮಾರ್ ಪಿಕ್ಚರ್ ಒಂದು ಭಾಳ ಇಷ್ಟ.
ಹಾಂ
ಒಂದು ಮುತ್ತಿನ ಕತೆ, ಶ್ರುತಿ ಹೇಳಿದಾಗ, ಭಕ್ತ ಪಿಕ್ಚರ್, ಅವೆಲ್ಲ ಪಿಕ್ಚರ್ ನೋಡಿ ತುಂಬ ಖುಷಿಯಾಗಿದೆ.
ಹಾಂ
ಈಗಲೂ ಸಹ ರಾಜ್ಕುಮಾರ್ ಪಿಕ್ಚರ್ ಅಂದರೆ ರಾತ್ರಿ ಹನ್ನೆರಡು ಗಂಟೆ ಆದರೂ ಒಂದು ಗಂಟೆ ನೋಡ್ತೀನಿ. ಆತ್ಮ ಅಷ್ಟೇ ವಿಶ್ವಾಸ ಇಕ್ಕಿದ್ದೀನಿ. ರಾಜ್ಕುಮಾರ್ ಪಿಕ್ಚರ್ ನೋಡಬೇಕು ಅಂದ್ರೆ ಭಾಳ ಕಲೆ ಇದೆ, ಅವ್ರ ಜೊತೆ ಮಾತಾಡಬೇಕು ಅನ್ನೋ ಇಷ್ಟ ಇದೆ. ಅಷ್ಟು ರಾಜ್ಕುಮಾರ್ ಪಿಕ್ಚರ್ ಯಾವುದೇ ನೋಡಲಿ ನಾನು ನೋಡಿದ್ದೀನಿ. ಒಂದು ಗಂಟೆ ಎರಡು ಗಂಟೆ ಆದರೂ ನೋಡಿ ಅವ್ರಿಗೆ ನಾನು ಸಂತೋಷ ಪಡ್ತೀನಿ.
ಯಾವ ಸಿನಿಮಾ ತುಂಬಾ ಇಷ್ಟ ನಿಮಗೆ?
ನನಗೆ ಸತ್ಯ ಹರಿಶ್ಚಂದ್ರ ಪಿಕ್ಚರ್ ತುಂಬ ಇಷ್ಟ ಸರ್. ನಂಗೆ ಅದರಲ್ಲಿ ಕಣ್ಣೀರು ಹಾಕಿ ನಮ್ಮ ವೈಫು ಎಲ್ಲ ಸೇರಿ ಕಣ್ಣೀರು ಹಾಕಿ ಆ ದುಃಖ ಆ ಕಷ್ಟ ನೋಡಲಾರ್ದೆ ನಾವಿಬ್ಬರು ಕಣ್ಣೀರು ಅತ್ತಿದ್ವಿ ಸರ್. ಇದು ನಿಜವಾದ ನಿಜವಾದ ಹಿಂಸೆ ಸಂಗತಿ ಸರ್ ಇದು.
ರಾಜ್ಕುಮಾರ್ ಅವರು ಏನೋ ಮಾರುವೇಷದಲ್ಲಿ ಏನೋ ಬರ್ತಾ ಇದ್ರು ಅಂತ ಕೇಳ್ಪಟ್ವಿ, ಹೌದಾ? ನಿಜನಾ ಏನದು ಅಂತ?
ಇಲ್ಲ ಸರ್, ರಾಜ್ಕುಮಾರ್ ನನಗೆ ಯಾವುದೇ ಪಿಕ್ಚರಲ್ಲಿ ಅವರು ಯಾವುದೇ ಒಂದ್ಸರಿ ಅಪ್ಪು ಬಂದಿದ್ರು ಸರ್. ಅಪ್ಪು ಬಂದಾಗ ಅದು ಅಭಿನಯ ಥಿಯೇಟರ್ ಕೆಲಸ ಮಾಡಿದ್ದೆ, ಮೂವತ್ತೈದು ವರ್ಷ ಕೆಲಸ ಮಾಡೀನಿ. ಅಲ್ಲಿ ಬಂದು ಅಪ್ಪು ಬಂದು ನನ್ನ ನಾನು ಅಣ್ಣರ ಮಗ ಅಂತ ಬ ನನ್ನೇ ಬಂದು ತಬ್ಕೊಂಡ್ರು. ನಾನು ಭಾಳ ಖುಷಿ ಬಿದ್ದೆ. ನಾನು ಯಾರು ಗೊತ್ತಾ ಅಂದರು. ಓಹೋ ಸರ್, ಪುನೀತ್ ರಾಜ್ಕುಮಾರ್ ನೀವಲ್ವ ಸರ್, ನಾನು ತಪ್ಕೊಂಡೆ. ಅವರು ನನ್ನ ಇಷ್ಟು ನನ್ನ ನೆನೆಸ್ತಿಲ್ಲ ಅಂದ್ಬಿಟ್ಟು ನೂರು ರೂಪಾಯಿ ಜೇಬು ಇಟ್ಟು ನನ್ನ ಸಂತೋಷ ಪಟ್ಟು ಹೋಗಿದ್ರು ಸರ್. ಒಳ್ಳೆಯ ವ್ಯಕ್ತಿ ಸರ್
ರಾಜ್ಕುಮಾರ್ ಸರ್ ಹೇಗೆ ಬರ್ತಾ ಇದ್ರಿ ಇಲ್ಲಿಗೆ?
ರಾಜ್ಕುಮಾರ್. ಪಂಚೆ ಕ ಕಟ್ಕೊಂಬರೋರು ಸರ್, ಕಾಶಿ ಪಂಚೆ ಹಾಕೊಂಬರೋರು.
ಏನೋ ಹುಲಿ ವೇಷ ಏನೋ ಹಾಕೊಂಬರೋರು.
ಒಂದೇ ಬಟ್ಟೆ ಹಾಕಿ.
ಆಮೇಲೆ ಇಲ್ಲಿ ಮೆರವಣಿಗೆ ಬಂತು ಸರ್, ಕ ವೈಟ್ ಪಂಚೆ, ಆಮೇಲೆ ಜುಬ್ಬ ಹಾಕೊಂಡು ಕನ್ನ ಕನ್ನಡ ಅಭಿಮಾನಿಗಳೇ ದೇವರೇ ನನ್ನ ಪಿ ಅಂತ ಕೈ ಮುಗಿದು ಎಲ್ಲರಿಗೂ ಮೇಲೆ ಇರೋರೆಲ್ಲ ಬಿಲ್ಡಿಂಗ್ ಮೇಲೆ ಇರಲಿ ಎಲ್ಲರೂ ಅವರು ರಾಜ್ಕುಮಾರ್ ಎಲ್ಲರೂ ಕೈ ಮುಗಿದು ಹೋಗೋರು ಸರ್.
ಹಾಂ,
ಅಷ್ಟೇ ನಂಗೆ ರಾಜ್ಕುಮಾರ್ ಅಭಿಮಾನಿ.
ಅಲ್ಲ, ಏನೋ ಮಾರುವೇಷದಲ್ಲಿ ಏನೋ ಬರ್ತಾ ಇದ್ರು ಸಿನಿಮಾ ನೋಡೋದಕ್ಕೆ ಅಭಿಮಾನಿಗಳ ಜೊತೆ ಅಂತ ಹೇಳ್ತಾ ಇದ್ರಿ.
ಹೌದು ಸರ್, ಅವ್ರು ಗೊತ್ತಾಗ್ತಿರಲ್ಲ ಸರ್. ಅವರು ಯಾವುದೋ ಒಂದು ಕಾಶಿ ಪಂಚೆ ಹಾಕೊಂಡು ಗೊತ್ತಾಗ್ತಿಲ್ಲ ಸೈಲೆಂಟ್ ಏನೋ ಜನರು ಬಂದಂಗೆ ಬರೋರು, ಸೈಲೆಂಟಾಗಿ ಹೋಗೋರು.
ಹಾಂ
ಅವ್ರು ಬರ್ತಾರೆ ಅಂದ್ರೆ ಓನರಿಗೆ ಗೊತ್ತು ಬಿಟ್ಟು ಬೇರೆ ಯಾರಿಗೂ ಗೊತ್ತಿರಲ್ಲ ಸರ್.
ಹಾಂ
ಆ ಥರ ಬಂದು ಸೈಲೆಂಟಾಗಿ ಹೋಗೋರು ಸರ್.
ಆಮೇಲೆ ಓನರ್ ಅವ್ರ ಜೊತೆನೇ ಸರ್.
ಹ್ಞೂ ಕಲಂ ಶೆಟ್ಟಿ ಇದ್ದಾರೆ ಸರ್, ಅವ್ರ ಆತ್ಮೀಯ ಫ್ರೆಂಡು ಸರ್ ಅವರು.
ಯಾವಾಗಲೂ ಕಲಂ ಶೆಟ್ರು ಅವರು ಭಾಳ ಒಂದು ತಟ್ಟೆಯಲ್ಲಿ ಉಣ್ಣಂಗಿದ್ರು.
ಯಾವುದೇ ಮದುವೆ ಆಗಲಿ ಒಂದು ಫಂಕ್ಷನ್ ಆಗಲಿ ರಾಜ್ಕುಮಾರ್ ಬಿಟ್ಟು ಮಾಡ್ತಾರೆ ಸರ್.
ಸರ್ ಈಗ ಅವ್ರ ಮಕ್ಕಳು ಶಿವಣ್ಣ,
ಅವ್ರ ಮಕ್ಕಳು ನಮ್ಮ ಅವ್ರ ಮಕ್ಕಳು ಪುನೀತ್ ರಾಜ್ಕುಮಾರ್ ಭಾಳ ಇಷ್ಟ ಸರ್ ನಮಗೆ. ಯಾವ ಪುನೀತ್ ರಾಜ್ಕುಮಾರ್ ಅಷ್ಟೇ ಸರ್, ನಾನು ಯಾವುದೇ ಪಿಕ್ಚರಲ್ಲಿ ನೋಡ್ತೀನಿ. ಶಿವರಾಜ್ಕುಮಾರು ನೋಡ್ತೀನಿ, ಅಷ್ಟಿಲ್ಲ ನಂಗೆ ಪುನೀತ್ ರಾಜ್ಕುಮಾರ್ ರಾಜ್ಕುಮಾರ್ ಭಾಳ ಇಷ್ಟ ಸರ್.
ಹ್ಮ್
ಹ್ಞೂ
ಇನ್ನು ನಮ್ಮ ಸುದೀಪ್ ಸಾರು, ದರ್ಶನ್ ಸಾರು, ಯಶ್ ಅವರು.
ಹಾಂ, ದರ್ಶನ್ ಅಂದ್ರೆ ಭಾಳ ಇಷ್ಟ ಸರ್, ಅವರು ನೋಡ್ತೀನಿ ಸರ್.
ಅಲ್ಲಿ ಅವ್ರು ಯಾರೋ ಬಂದಿದ್ದಾರಾ ಸರ್ ನೀವು ಕೆಲಸ ಮಾಡೋ ಜಾಗದಲ್ಲಿ ಯಾರು ಬಂದಿದ್ದಾರೆ?
ಇಲ್ಲ ಸರ್, ಯಾರೂ ಬಂದಿಲ್ಲ ಸರ್, ನಾನು ನೋಡಿಲ್ಲ ಸರ್.
ಹ್ಮ್
ಥಿಯೇಟ್ರು ಕ್ಲೀನ್ ಮಾಡಿದಾಗ ದರ್ಶನ್ ಅವ್ರದ್ದು ಹಾಕಿದ್ರು ಸರ್.
ಒಂದು ಸರಿ ಬಂದು ದರ್ಶನ್ ಬಂದಿದ್ರು ಅಷ್ಟು ಬಿಟ್ಟರೆ.
ದರ್ಶನ್ ಅವರು ಬಂದು ಎಲ್ಲ ಪಿಕ್ಚರ್ ನೋಡಿ ಒಂದು ಮೂರು ಶೋ ತನಕ
ಹ್ಮ್ ಈಗ ಮೊದಲು ಸ್ಟೇಟ್ ಅಂತ ಇತ್ತು, ಆಗ ಬರೀ ಕನ್ನಡ ಸಿನಿಮಾಗಳು ಆಗ್ತಾ ಇದ್ವು.
ಹಾಂ, ಇದು ಹೌದು ಸರ್.
ಈಗ ಭೂಮಿಕಾ ಬಂದು ಎಲ್ಲ ತೆಲುಗು ಆಗ್ತಾ ಇದ್ದೀರಾ, ತಮಿಳ್ ಆಗ್ತಾ ಇದ್ದೀರಾ, ಏನ್ ಅನ್ಸುತ್ತೆ ಇದ್ರ ಇದ್ರ
ಭೂಮಿಕಾ ಮಾಡಿರೋ ಸರ್.
ನಮಗೆ ಏನು
ಬಗ್ಗೆ?
ಕನ್ನಡದ್ದು ಅಭಿಮಾನಿ ಅಲ್ವರ, ಒಂದು ಸ್ವಲ್ಪ ಕನ್ನಡ ಹಾಕಿದ್ರೆ ಒಳ್ಳೇದು ಅನ್ಸುತ್ತೆ.
ಅನ್ಸಲ್ಲ ಸರ್, ಕನ್ನಡನೇ ಅಭಿಮಾನ ಇರಬೇಕು ಅಂತ ಅನ್ಸೋದು.
ಆದ್ರೆ ಈ ತೆಲುಗು ರೂಢಿ ಮಾಡ್ಯಾರೆ ಸರ್ ಇವಾಗ.
ಹಾ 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 ಯಾಕಂಗೆ ಅಂತ?
ಈಗ ಮೂಲೆ ಥಿಯೇಟ್ರ್ ಇತ್ತು, ಅವಾಗ ತೆಲುಗಲ್ಲಿಗೆ ಹೋಗೋವು, ಈಗ ಏನು ಇಲ್ವಲ್ಲ, ಈ ಥಿಯೇಟ್ರ್ ಇಂಪ್ರೂವ್ ಮಾಡಿಬಿಟ್ರು ಸರ್.
ಹಾ ಹಾ
ಇಂಪ್ರೂವ್ ಮಾಡಿಬಿಟ್ಟು ತೆಲುಗು ಅಂತ ಒಂದು ಥಿಯೇಟ್ರ್ ಕೊಟ್ಟರು.
ಹ್ಞೂ, ಈಗ ದರ್ಶನ್ ಅವ್ರದ್ದು ಅಲ್ಲಿಗೆ ಹಾಕಿರು, ಇಲ್ಲಿ ತೆಲುಗು ಹಾಕಿರಲ್ಲ, ಒಂದು ಸ್ವಲ್ಪ ನಮ್ಗೆ ಇಲ್ಲಿ ಹಾಕಿದ್ರೆ
ಈಗ ರಾಜ್ಕುಮಾರ್ ಪಿಕ್ಚರ್ ಇಲ್ಲಿ ಸರ್ ಬಂಗಾರದ ಮನುಷ್ಯ ಒಂದು ವರ್ಷ ಹೊಡೀತು ಸರ್, ಒಂದು ವರ್ಷ.
ಒಂದು ವರ್ಷ.
ಸತ್ಯ ಹರಿಶ್ಚಂದ್ರ ಅದು ಒಂದು ವರ್ಷ ಹೋಯ್ತು ಸರ್.
ಹ್ಮ್ ಹ್ಮ್
ಬಂಗಾರದ ಮನುಷ್ಯ.
ಆಮೇಲೆ ಇವರು ರಾಘವೇಂದ್ರ ರಾಜ್ಕುಮಾರ್ದು ಅದು ಒಂದು ವರ್ಷ ನಂಜುಂಡಿ ಕಲ್ಯಾಣ ಸರ್, ಅದು ತುಂಬ ಮಲಶ್ರೀ ಹಾಡು ಕೇಳಿ ನಮಗೆ
ನಂಜುಂಡಿ ಅದು ಕಸ್ತೂರಿ ನಿವಾಸನು ಇಲ್ಲೇ
ಆಮೇಲೆ ಗಬ ಗಜಪತಿ
ಡ್ರೋನ್ ಶಾಟ್
ಇಲ್ಲೇ ಹೋಯ್ತು ಸರ್.
ರೀ ರಿಲೀಸ್ ರೀ ರಿಲೀಸ್ ಮಾಡಿದ್ರು ಕಲರಲ್ಲಿ.
ಗಜಪತಿ ಗರ್ಭ,
ಸತ್ಯ ಹರಿಶ್ಚಂದ್ರ ಪಿಕ್ಚರ್ ಸರ್ ಕಣ್ಣೀರು ಹಾಕಿಬಿಡಿ ಸರ್ ನಾವು.
ಹಾ ಹಾ ಹಾ
ರಾಜ್ಕುಮಾರ್ ಅವರ ಕ ದುಃಖ ನೋಡಲಾರ್ದೆ ನಾವು ಕಣ್ಣು ನಾವು ಹೊತ್ಬಿಡಿ ಸರ್.
ಆಮೇಲೆ ಗಜಪತಿ ಗರ್ಭ ಭಂಗ ಅದು ಇಲ್ಲೇ ಹಾಕಿದ್ರು, ಅದು ಚೆನ್ನಾಗಿ.
ಅಂಥ ವ್ಯಕ್ತಿ ಇನ್ನು ಹುಟ್ಟಲ್ಲ ಸರ್ ಇನ್ನು.
ಈಗ ಥಿಯೇಟರ್ಗಳಿಗೆ ಜನ ಬರ್ತಾ ಇದ್ದಾರಾ ಈ ಥಿಯೇಟರ್ಗೆ ಹೆಂಗೆ ಅಂತ?
ಸರ್ ಬರ್ತಾರೆ ಸರ್, ಕಮ್ಮಿ ಸರ್, ಮೊದಲಷ್ಟಿಲ್ಲ ಸರ್.
ಕಮ್ಮಿ. ಕನ್ನಡ ಸಿನಿಮಾಗಳು ಹಾಕಿದ್ರೆ ತುಂಬ್ತಾರ ಜನ ಬರ್ತಾರೆ.
ಬರ್ತಾರೆ ಬರ್ತಾರೆ ಸರ್, ಬರ್ತಾರೆ ಬರ್ತಾರೆ
ಕನ್ನಡ ಪಿಕ್ಚರ್ ಹಾಕಿದ್ರೆ ಬರ್ತಾರೆ ಸಹ.
ಹಾ ಹಾ.
ಈ ಕನ್ನಡ ಹಾಕಲ್ವಲ್ಲ, ತೆಲುಗು ಹಾಕೋದ್ರಿಂದ ಒಂದು ಸ್ವಲ್ಪ ತೆಲುಗು ಪಿಕ್ಚರಿಗೆ ಬರ್ತಾರೆ ಇವೆಲ್ಲ.
ಬರ್ತಾರೆ, ಕಮ್ಮಿ
ಅಣ್ಣ, ಇವಾಗ ಭೂಮಿಕಾ ಥಿಯೇಟರ್ಗೆ ಕಾಟಾರ ಯಾಕೆ ಹಾಕ್ಲಿಲ್ಲ? ಚೆನ್ನಾಗಿ ಓಡ್ತಾ ಇದೆ ಕಾಟಾರ.
ಕಾಟೇರ ಅಂದರೆ ಅದು ತೇ ಇದು ಆ ಥಿಯೇಟ್ರು ಅಪರ್ಣ ಥಿಯೇಟ್ರ್ ಅವ್ರು ತಗೊಂಡಾರೆ ಸರ್.
ಅವರು ಅವ್ರು ಮಾಡ್ಕೊಂಡವ್ರೆ ಸರ್ ಅಪರ್ಣ ಥಿಯೇಟ್ರನ್ನ
ಫಿಲಮ್ ಅವರು ಹಾಕೋದು ಅವ್ರು ತಗೊಂಡಾರೆ, ಅದು ಫಿಲಮ್
ಫಿಲಮ್ಮು.
ಹ್ಮ್.
ಈ ಮೊದ್ಲಂಗಲ್ಲ ಸರ್, ಎಲ್ಲ ದುಡ್ಡು ಕೊಟ್ಟು ಹಾಕ್ಸ್ಕೋಬೇಕು.
ದುಡ್ಡು ಕೊಟ್ಟು ಹಾಕ್ಸ್ಬೇಕೀಗ.
ದುಡ್ಡು ಕೊಟ್ಟು ಹಾಕಿಸ್ಕೋಬೇಕು.
ಹಾಂ, ಅರ್ಧ ದುಡ್ಡು ಕೊಟ್ಟು ಹಾಕ್ಸ್ಕೋಬೇಕು.
ಈಗ ಮಹೇಶ್ ಬಾಬುದು ಗುಂಟೂರು ಕಾರಮು ಹೆಂಗೆ ಚೆನ್ನಾಗಿ ಓಡ್ತಾ ಇದೆಯಾ ಅದು?
ಅದು ಚೆನ್ನಾಗಿದೆ ಸರ್. ನಮ್ಮ ಕರ್ನಾಟಕದ ಹುಡುಗಿ ಸರ್, ಚೆನ್ನಾಗಿ ಡ್ಯಾನ್ಸ್ ಮಾಡಿದೆ, ಸೂಪರ್ ಆಗಿದೆ ಸರ್.
ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ.
ನೋಡ್ತಾ ಇದಾರ ಜನಗಳು ಬರ್ತಾ ಇದಾರ?
ಬೆಂಗಳೂರು ಹುಡುಗಿ, ಹ್ಞೂ, ಹುಡುಗಿಯಿಂದ ಡ್ಯಾನ್ಸ್ಗೆ ಅರ್ಧ ಬರ್ತಾರೆ
ಬರ್ತಿದ್ದಾರೆ ಸರ್,
ಆ
ಸರ್.
ಪರವಾಗಿಲ್ಲ, ಒಂದು
ಡ್ಯಾನ್ಸ್ಗೆ ಬರ್ತಾ ಇದ್ದಾರಾ?
ಡ್ಯಾನ್ಸಿಗೆ ಬರ್ತಾ ಇದ್ದಾರೆ.
ಬರ್ತಾರೆ ಸರ್. ಹುಡುಗಿ ಸೂಪರ್ ಡ್ಯಾನ್ಸ್ ಮಾಡಿದ್ದಾರೆ ಸರ್.
ಆ ಬೆಂಗಳೂರು ಹುಡುಗಿ ಸಖತ ಮಾಡಿ ಚೆನ್ನಾಗಿ ನೋಡ್ರಿ, ಒಂದು ಗಲಾಟೆ ಇಲ್ಲ, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಐತೆ ಹುಡುಗಿ
ಹಾ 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 ಹಾ.
ಹೇಳಿ ನಾನು ಇದು ಮಾಡ್ತೀನಿ sir.
Okay,
Thank you, thank you.
ಅಣ್ಣ, ಇನ್ನೊಂದು ಪ್ರಶ್ನೆ ಅಣ್ಣ,
thank you, thank you.
ಸರ್.
ಇನ್ನೊಂದು ಪ್ರಶ್ನೆ.
ಹಾಂ,
ಇದು ಡ್ರೋನ್ ಪ್ರತಾಪ್ ಗೆಲ್ಬೇಕಾ ಗೆಲ್ಬಾರ್ದಾ?
ಅದು ರಾಜಕೀಯ ಸುದ್ದಿ ಇಲ್ಲ ಸರ್, ಸಿನಿಮಾ ಸುದ್ದಿ.
ನಮ್ಗೆ ನಮಗೆ.